dandeli ತಾಲೂಕಿನ ಆಲೂರಿನಲ್ಲಿ ಕಾಡಾನೆ ದಾಳಿಯಿಂದ ಬೆಳೆ ಹಾನಿಗೀಡಾದ ಪ್ರದೇಶಕ್ಕೆ ಅರಣ್ಯ ಅಧಿಕಾರಿಗಳ ಭೇಟಿ, ಗ್ರಾಮಸ್ಥರೊಂದಿಗೆ ಚರ್ಚೆ, ಸೂಕ್ತ ಕ್ರಮದ ಭರವಸೆ. ದಾಂಡೇಲಿ ತಾಲೂಕಿನ ಆಲೂರಿನಲ್ಲಿ ಕಾಡಾನೆ ದಾಳಿಯಿಂದ ಬೆಳೆ ಹಾನಿಗೀಡಾಗಿರುವ ಪ್ರದೇಶಕ್ಕೆ ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿ ಸಂತೋಷ್ ಚವ್ಹಾಣ್ ಅವರ ನೇತೃತ್ವದಲ್ಲಿ ಅಧಿಕಾರಿಗಳ ತಂಡ ಭೇಟಿ ನೀಡಿ ಗ್ರಾಮಸ್ಥರೊಂದಿಗೆ ಚರ್ಚೆ ನಡೆಸಿ ಆನೆ ದಾಳಿಯನ್ನು ನಿಯಂತ್ರಿಸುವ ನಿಟ್ಟಿನಲ್ಲಿ ಅಗತ್ಯ ಕ್ರಮವನ್ನು ಕೈಗೊಳ್ಳುವ ಭರವಸೆಯನ್ನು ನೀಡಲಾಯಿತು. ಆಲೂರಿಗೆ ಇಂದು ಸೋಮವಾರ ಬೆಳಿಗ್ಗೆ 8 ಗಂಟೆ ಸುಮಾರಿಗೆ ಭೇಟಿ ನೀಡಿದ ಅರಣ್ಯ ಇಲಾಖೆಯ ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿ ಸಂತೋಷ್ ಚವ್ಹಾಣ್ ಮತ್ತು ವಲಯ ಅರಣ್ಯಾಧಿಕಾರಿ ನದಾಫ್ ಅವರ ತಂಡ ಕಾಡಾನೆಯಿಂದ ಬೆಳೆ ಹಾನಿಯಾದ ರೈತ ವಿಷ್ಣು ಪಿಶಾಳಿಯವರ ಕಬ್ಬಿನ ಗದ್ದೆಗೆ ಭೇಟಿ ನೀಡಿ ಪರಿಶೀಲನೆಯನ್ನು ನಡೆಸಿದರು. ನಂತರ ಗ್ರಾಮಸ್ಥರೊಂದಿಗೆ ವಿಸ್ತೃತವಾಗಿ ಚರ್ಚೆ ನಡೆಸಿದರು. ಈ ಸಂದರ್ಭದಲ್ಲಿ ಕಾಡಾನೆ ದಾಳಿಯ ನಿಯಂತ್ರಣಕ್ಕೆ ಅಗತ್ಯ ಕ್ರಮವನ್ನು ಕೈಗೊಳ್ಳಬೇಕೆಂದು ಗ್ರಾಮಸ್ಥರು ಅರಣ್ಯ ಇಲಾಖೆಯ ಅಧಿಕಾರಿಗಳಲ್ಲಿ ಮನವಿಯನ್ನು ಮಾಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿ ಸಂತೋಷ್ ಚವ್ಹಾಣ್ ಅವರು, ನಾವು ರೈತ ಕುಟುಂಬದಿಂದ ಬಂದವರು. ರೈತರ ಬಗ್ಗೆ ಅಪಾರವಾದ ಕಾಳಜಿ ಮತ್ತು ಗೌರವ ನಮಗಿದೆ. ರೈತರ ನೋವಿನ ಕುರಿತು ಇಂಚಿಂಚು ಸಮಗ್ರ ಅರಿವಿದೆ. ಶ್ರಮ ಜೀವನವೇ ರೈತರ ಕಾಯಕವಾಗಿದೆ. ಹಗಲಿರುಳೆನ್ನದೆ ದುಡಿಯುವ ರೈತರಿಗೆ ಒಂದಲ್ಲ ಒಂದು ಸಂಕಷ್ಟಗಳು, ಸಮಸ್ಯೆಗಳು ಎದುರಾದರೂ ರೈತ ಎದೆಗುಂದದೆ ಕೃಷಿ ಚಟುವಟಿಕೆಯಲ್ಲಿ ನಿರತರಾಗಿರುವುದರಿಂದಲೇ ಈ ದೇಶದ ಜನ ನೆಮ್ಮದಿಯಿಂದ ಬದುಕುವಂತಾಗಿದೆ. ಇಲ್ಲಿಯ ರೈತರ ಸಮಸ್ಯೆಯ ಬಗ್ಗೆ ಪರಿಶೀಲನೆ ನಡೆಸಿದ್ದೇವೆ. ಕಷ್ಟಪಟ್ಟು ಬೆಳೆದ ಬೆಳೆ ವನ್ಯಪ್ರಾಣಿಗಳ ದಾಳಿಗೆ ಒಳಗಾದಾಗ ರೈತ ಪಡುವ ಯಾತನೆಯನ್ನು ವಿವರಿಸಲಾಗದು. ಈ ನಿಟ್ಟಿನಲ್ಲಿ ಮುಂದಿನ ದಿನಗಳಲ್ಲಿ ಕಾಡಾನೆ ದಾಳಿಯನ್ನು ನಿಯಂತ್ರಿಸುವ ನಿಟ್ಟಿನಲ್ಲಿ ಉಪ ಅರಣ್ಯ ಸಂರಕ್ಷಣಾಧಿಕಾರಿಯವರ ಮಾರ್ಗದರ್ಶನದಲ್ಲಿ ಆನೆ ತಡೆ ಕಂದಕ ನಿರ್ಮಾಣಕ್ಕೆ ಅಗತ್ಯ ಕ್ರಮ ಕೈಗೊಳ್ಳಲಾಗುವುದು ಎಂದರು. ವಲಯ ಅರಣ್ಯಾಧಿಕಾರಿ ನದಾಫ್ ಅವರು ಮಾತನಾಡಿ, ಬೆಳೆ ಹಾನಿಗೀಡಾಗಿರುವುದಕ್ಕೆ ಸೂಕ್ತ ಪರಿಹಾರವನ್ನು ನೀಡುವ ನಿಟ್ಟಿನಲ್ಲಿ ಮೇಲಾಧಿಕಾರಿಗಳ ಗಮನಕ್ಕೆ ತಂದು ಅಗತ್ಯ ಕ್ರಮವನ್ನು ಕೈಗೊಳ್ಳಲಾಗುವುದು ಎಂದರು. ಈ ಸಂದರ್ಭದಲ್ಲಿ ಉಪ ವಲಯಾರಣ್ಯಾಧಿಕಾರಿ ಬಸು ನಾಮಗೌಡ, ಬೀಟ್ ಫಾರೆಸ್ಟರ್ ಮೋಹನ್ ಗೌಡ ಹಾಗೂ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ನೀವು ಬೇಗನೆ ಅರ್ಜಿ ಕೊಡಿ ನಮಗೆ ನಾಳೆ. ನಿಮಗೆ ಆದಷ್ಟು ಬೇಗ ನಾವು ಪರಿಹಾರ ಕೊಡೋಕ್ಕೆ ನಮ್ಮ ಇಲಾಖೆಯಿಂದ ನಾವು ಪ್ರಯತ್ನ ಪಡ್ತೀವಿ. ಆನೆಗಳು ನಮಗೆ ನಿಮ್ಮ ಜಮೀನು ಇಲ್ಲೇ ನಮ್ಮ ಕಾಡಿನ ಅಂಚಿಗಿರೋದ್ರಿಂದ ಆನೆಗಳು ಬರೋದು ಹೋಗೋದು ಸಹಜ. ಅದನ್ನು ನಾವು ನೀವು ಕೂಡ ತಪ್ಸೋಕ್ಕಾಗೋದಲ್ಲ. ನಿಮಗೇನು ಬೇಕು, ನಮ್ಮ ಸರ್ಕಾರದಿಂದ ಏನು ಪರಿಹಾರ ಬೇಕು, ನಾವು ಆದಷ್ಟು ಬೇಗ ನಿಮಗೆ ಶೀಘ್ರವಾಗಿ ತಲುಪೋಕ್ಕೆ ನಾವು ಪ್ರಯತ್ನ ಪಡ್ತೀವಿ.
ತಲುಪುದಾಯ್ತು ಸರ್. ಇದು ಅದು ಬರುವುದು ಎಷ್ಟು, ಇದು ನುಕ್ಸಾನ್ ಆಗೋದು.
ಅದಕ್ಕೆ ಇಲ್ಲಿ ಯಾವುದು ನಿಮ್ಮದು ಈಗ ನಾವು ಕಾಡಂಚಿಗೆ ನೋಡಿದೀವಿ, ನಿಮ್ಮಲ್ಲಿ ಇಲ್ಲಿ ಯಾವುದೇ ರೀತಿಯಿಂದ EPT ಇಲ್ಲ, ಏನಿಲ್ಲ.
ಅದು ಏನಾಗಿದೆ ಗೊತ್ತಾ? ಹಾಂ,
EPT ಮಾಡೋಕ್ಕೂ ಕೂಡ ನಾವು ಪ್ರಸ್ತಾವ ಕೊಡ್ತೀವಿ.
ಫುಲ್ ಓಪನ್ ಏರಿಯಾ. ಹಾಂ, ಇಮಿಡಿಯೇಟ್ ಮಾಡಿ ಕೊಡ್ತೀವಿ ಸರ್.
ಹಾಂ, elephant ಪ್ರಿಂಟ್ ಮಾಡೋಕ್ಕೆ ಇಮಿಡಿಯೇಟ್ ನಾವು ಅದನ್ನು ಪ್ರಸ್ತಾವ ಕೊಡ್ತೀವಿ.
ಹ್ಞೂ ಹ್ಞೂ ಯಾಕಂದ್ರೆ ಓಪನ್ ಏರಿಯಾ ಫುಲ್.
ಅದು ಬರ್ತದೆ, EPT ಬರ್ತದೆ, ಇದೇ ವರ್ಷನೇ ಕೊಡ್ತಾರೆ. ಯಾಕಂದ್ರೆ ಇದೇ ವರ್ಷನೇ EPT ಮಾಡಿ ಕೊಡೋಕೆ ಇದು ಮಾಡ್ತೀವಿ. ಯಾಕಂದ್ರೆ ನಾವು ಈಗ ನೋಡಿದಾಗ ಇಲ್ಲಿ ಯಾವುದೇ ರೀತಿಯಿಂದ ಟ್ರೆಂಚ್ ಇಲ್ಲ, EPT trench ಇಲ್ಲ. EPT ನಾವು ಮಾಡಿಕೊಡ್ತೀವಿ.
ಅದು ಮಾಡಿದ್ರೆ ಸ್ವಲ್ಪ ನಿಮ್ಮ
ಸ್ವಲ್ಪ ಐಬೆಸ್ ಏನಾದ್ರು ವ್ಯವಸ್ಥೆ ಮಾಡಿಕೊಟ್ರು ಐಬೆಸ್,
ನೀವು ಅದೇ ಐಬ್ಯಾಕ್ಸು ಅಂದರೆ ನಾವು ಸುಮ್ಮನೆ ಟೆಂಟಾಕಲ್ ಫೆನ್ಸಿಂಗ್ ಮಾಡ್ತೀವಿ.
ಸೋಲಾರ್ ಬೇಕಾ?
elephant ಐಬೆಸ್ ಮಾಡಿಕೊಟ್ರೆ
ಸೋಲಾರ್ ಬೇಕಾ?
ಟೆಂಟಾಕಲ್ ಫೆನ್ಸ್
ಮಾಡಿಕೊಟ್ರೆ ಚಲೋ.
ಟೆಂಟಾಕಲ್ ಫೆನ್ಸಿಂಗ್ ಮಾಡಿಕೊಡ್ತೀವಿ. ಅದು ಕೂಡ ಪ್ರಸ್ತಾಪ.
ಹಾಂ,
ಒಂದು ಟೆಂಟಾಕಲ್ ಫೆನ್ಸಿಂಗು ಅಥವಾ EPT ಅಥವಾ ನೋಡೋಣ ಏನು ನಮ್ಮದು ಇವರು ಏನು ಕೇಳ್ತಾರೆ, RCC elephant proof structure ಕೇಳ್ತಾರೆ, ಬ್ಯಾರಿಯರ್ಸ್ಗಳು.
Elephant barrier sir. ಹ್ಞೂ ಸರ್.
ಅದು ಕೂಡ ಒಟ್ಟು ಯಾವುದೋ ಒಂದು ನಮ್ಮ ಕರ್ನಾಟಕ ಸರ್ಕಾರದಿಂದ ಯಾವತ್ತು ಸಿಗುತ್ತೆ ನಮಗೆ, ಅರಣ್ಯ ಇಲಾಖೆಯಿಂದ ಯಾವತ್ತು ನಮಗೆ ಮೂರಲ್ಲಿ ಆ ಒಂದು ಇದನ್ನು ನಾವು ಮಾಡಿಕೊಡ್ತೀವಿ.
ಐಬೆಸ್ ಮಾಡಿದ್ದೆ ಚಲೋ ಮೊದಲ ಸರ.
ಅದೇ ಈಗ ಐಬ್ಯಾಕ್ಸ್ ಅನ್ನೋದೇ ಟೆಂಟಾಕಲ್ ಫೆನ್ಸಿಂಗ್ ಅಂತ ಮಾಡ್ತಾಯಿದೆ.
ಇದಂತೂ ಈಗ ಇದು ಈಗ ನಾವು ಜಂಗಲ್ ಸೈಡ್ ನೋಡ್ತಾ ಇದೀವಿ, ಅಲ್ಲಿ ಒಳಗ್ ಊರಲ್ಲಿ ಊರ್ ಬಾಜು ಬಂದು ತಿಂದು ಹೋಗ್ತಾ ಇದ್ದೇವೆ.
ಇದು ಸಣ್ಣ ಇದ್ವಾಗ ಎಲ್ಲ ತಿಂದೈತಿದ್ರೆ ಇದು ಮೊದಲ ಮೊದಲ ಸತಿ ತಿಂದು ಹೋಗಿದ್ದಿದ್ದೆ ಸರ್
ಇದು ಮೊದ್ಲು ಒಂದ್ ಸರ್ತೆ ಇದ್ರ ಬಂದಿದ್ಕ ಎಲ್ಲ ತಿಂದು ಹೋಗಿದ್ದು ಇದು.
ಸಣ್ಣಿದ್ದಾಗ.
ಹಾ, ಎಲ್ಲ ತಿಂದು
ಸಣ್ಣಿದ್ದಾಗ.
ಹಾಂ, ಸಣ್ಣಿದ್ದಾಗ ಸರ್.
ಹೋಗಿದೆ. ಅಲ್ಲಿ ಆ ಕೆರೆ ಕಡೆ ಬಂದು
ಹೌದು ಸರ್.
ಹೌದು ಸರ್.
ಅಲ್ಲಿ ಈಗ ಇವು ನೋಡ್ರಿ, ಮಾನವ ಆನೆ ಸಂಘರ್ಷ ಇದು ನಮ್ಗೆ ಯಾವಾಗಲೂ ಕಂಟಿನ್ಯೂಸ್ ಇರೋದೇ.
ತಿಂದು ಹೋಗಿದೆ ರೀ. ಕೆರೆ ಕಡೆನೂ ಬಂದು ತಿಂದು ಎಲ್ಲ ಖಾಲಿ.
ಇದು ನಮ್ಮದು ಕಾಡಂಚಿಗೆ ನಮ್ಮ ಜಮೀನುಗಳು ಆಗಲಿ ನಮ್ಮ ಊರಾಗಲಿ ಕಾಡಂಚಿಗೆ ಇದಾವೆ. ಕಾಡು ಪ್ರಾಣಿಗಳು ಜಮೀನಿಗೆ ಬರೋದು, ಇದು ಬರೋದು, ಇದೆಲ್ಲ ಏನೋ.
ಊರಿನ ಜನ ಎಲ್ಲ ಸೇರಿ ಓಡಿಸ್ ಕಳ್ಸಿದೆವು ಅಲ್ಲಿ ಊರ್ ಬಾಜು ಅಲ್ಲೇ.
ಅದೇ ಈಗ ನಿಮಗೆ ಇದನ್ನ ಆನೆನ ಏನಪ್ಪಾ ಅಂತಂದ್ರೆ ಹಿಮ್ಮೆಟ್ಟಿಸೋ ಸಲುವಾಗಿ.
ನಾ ಒಂದು ಮಾತು ಹೇಳ್ತೀನಿ ಸರ್. ನಮಗೆ ಈಗ ಕೆಲವರಿಗೆ ಗನ್ ಕೊಟ್ರು, ಎದಕ್ಕೆ ಪೀಕ್ ಇದಕ್ಕೆ.
ಹಲೋ,
ಅದು ಈಗ ಮಾಡಾಕೂ ಇದನ್ನ ನೀವು ಪರ್ಮಿಷನ್ ಕೊಡೋದಿಲ್ಲ, ಹೆದರಿಸ್ಲಿಕ್ಕೂ ಪರ್ಮಿಷನ್ ಕೊಡೋದಿಲ್ಲ, ಯಾಕಂತ ಹೇಳಿ.
ಈಗ ನೋಡ್ರಿ, ಮೊದಲ ಒಂದು ಕಾಲ ಹೆಂಗಿತ್ತು ಮೊದಲ 30 ವರ್ಷ 40 ವರ್ಷ ಹಿಂದ.